ಬಿಗ್ ಫೈಟ್ ವಿಶೇಷ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಇದೀಗ ಎಲೆಕ್ಷನ್ ಕಮಿಷನ್ ವರ್ಸಸ್ BJPನೋ ಎಲೆಕ್ಷನ್ ಕಮಿಷನ್ ವರ್ಸಸ್ ಕಾಂಗ್ರೆಸ್ಸೋ ಇದಾಗಬಾರದು ಅಂತ ಹೇಳಿ, ಇದಾಗಬಾರದು. ಪ್ರಶ್ನೆ ಚುನಾವಣಾ ಪ್ರಕ್ರಿಯೆಗಳಿಗೆ ಸಂಬಂಧಪಟ್ಟಂತೆ, ವೋಟರ್ ಡಿಲೀಷನ್ಗೆ ಸಂಬಂಧಪಟ್ಟಂತೆ, ವೋಟರ್ ಅಡಿಷನ್ಗೆ ಸಂಬಂಧಪಟ್ಟಂತೆ ಒಂದೇ ವಿಳಾಸದಲ್ಲಿ ಹಲವಾರು ವೋಟರ್ಸ್ ಇದ್ದಾರೆ ಅನ್ನೋ ಒಂದು ಆರೋಪ ಬಂದಾಗ ಅದಕ್ಕೆ ಎಲೆಕ್ಷನ್ ಕಮಿಷನ್ ಉತ್ತರ ಕೊಟ್ಟರೆ ಸಾಕು. ಸೇಮ್ ಇತ್ತು anurag thakur ಕೇಳಿದಾಗ ವಯನಾಡ್ ಚೆಕ್ ಮಾಡಬೇಕು, ಅವರು ಕನೌಜ್ ಚೆಕ್ ಮಾಡಬೇಕಾಗತ್ತೆ, ರಾಯ್ಬರೇಲಿ ಚೆಕ್ ಮಾಡಬೇಕಾಗತ್ತೆ. ಇದು ಯಾವುದು ಅಲ್ಲದೆ ಇದು ಪಾರ್ಟಿ ಪಾರ್ಟಿ ಡಿಬೇಟ್ ಆಗಿದ್ದು ಯಾಕೆ ಅಂತ ಒಂದು ಕ್ವಶನ್ ನಂದು. ಇವತ್ತು rahul gandhi ಕೊಟ್ಟಿರ್ತಕ್ಕಂಥ 6 ಜೀವಂತ ಸಾಕ್ಷಿಗಳು, ಇದು ಕಾಂಗ್ರೆಸ್ ನಾಯಕ rahul gandhi ಕೊಟ್ಟಿರ್ತಕ್ಕಂಥ ಸಾಕ್ಷಿಗಳು. anurag thakur ಕೊಟ್ಟರು, ನಾನು ಇದೇ ಥರ ಇಲ್ಲೇ ಓದ್ತೀನಿ ಅದನ್ನು. ನಾನು ನಿವೃತ್ತ ಯೋಧ, ಒಬ್ಬ ನಿವೃತ್ತ ಯೋಧ ರಾಜಮೋಹನ್ ಸಿಂಗ್ 70 ವರ್ಷ ಅವರಿಗೆ, ಅವರ ಹೆಸರು ಡಿಲೀಟ್ ಆಗಿದೆ. ಕಾರ್ಮಿಕ ವರ್ಗದ ಉಮಾವತಿ ದೇವಿ 35 ವರ್ಷ, ಅವರ ಹೆಸರು ಡಿಲೀಟ್ ಆಗಿದೆ. OBC ವರ್ಗದ ಧನಂಜಯ್ ಕುಮಾರ್ ಬಿಂದ್ 30 ವರ್ಷ ಅವರಿಗೆ ಡಿಲೀಟ್ ಮಾಡಿದ್ದಾರೆ. ಮನ್ರೇಗಾದ ಕೂಲಿಯಾಳು ಸೀತಾದೇವಿ 45 ವರ್ಷ ಅವರಿಗೆ ಡಿಲೀಟ್ ಆಗಿದೆ. ರಾಜಾದೇವಿ 55 ವರ್ಷ, ಮಹಮುದ್ದೀನ್ ಅನ್ಸಾರಿ 52 ವರ್ಷ. 2024ರಲ್ಲಿ ವೋಟ್ ಹಾಕ್ದಂಥವರ ಹೆಸರು ಈ ಬಾರಿ ತೆಗೆದು ಹಾಕಿದ್ದಾರೆ. ನಾವು ಜೀವಂತ ಇದ್ದೀವಿ ಅಂತ rahul gandhi ಬಂದು ಎದುರುಗಡೆ ನಿಂತ್ಕೊಂಡಿದ್ದಾರೆ. ಇವರು ಏನು ಮಾಡಬೇಕು ಮೋಹನ್? ಈಗ ಎಲೆಕ್ಷನ್ ಕಮಿಷನ್ ಕೆಲಸ ಏನಿದ್ರಲ್ಲಿ?
ಈಗ
BJPದಲ್ಲ, ಕಾಂಗ್ರೆಸ್ದಲ್ಲ, ಎಲೆಕ್ಷನ್ ಕಮಿಷನ್ ಏನು ಮಾಡ್ಬೇಕು ಇವ್ರನ್ನೀಗ ಅಂತ?
ಇಲ್ಲಿ ಸಮಸ್ಯೆ ಏನಂದ್ರೆ, rahul gandhi ಇವತ್ತು ಆರೋಪ ಮಾಡಿದಂತ ವಿತಿನ್ 48 ಅವರ್ಸ್ ಅಲ್ಲಿ ಎಕ್ಸ್ಪೋಸ್ ಆಗ್ತಾರೆ. I will tell you, ಇದೇ ತರ ಮಾದೇವಪುರಕ್ಕೆ ಬಂದ್ಬಿಟ್ಟು ಒಂದು ಫ್ಯಾಮಿಲಿ ಮೂರ್ ಜನದ್ದು ಆಯ್ತಲ್ಲ, ಇವರು ಫೇಕ್ ವೋಟರ್ಸ್ ಅಂತ ಹೇಳಿದ್ರು. ಏನು, ಓಂ ಪ್ರಕಾಶ್ ಬಾಗ್ವಿ, ಮಾಲಾ ಬಾಗ್ವಿ, ಆಮೇಲೆ ಇವ್ರ ಹೆಸರು ನಂಗೆ ಅವ್ರ ವೈಫ್ ಹೆಸರು ನೆನಪಾಗ್ತಾ ಇಲ್ಲ, ಏನೋ ಬಾಗ್ವಿ ಅಂತ ಇದೆ. ಇವ್ರು ಮೂರು ಜನದ ಹೆಸರು ಫೇಕ್ ವೋಟರ್ಸ್ ಅಂತ ಹೇಳಿದ್ರು.
ಓಕೆ,
ಇವ್ರು ಮೂರು ಜನ ನೆಕ್ಸ್ಟ್ ಡೇನೆ ಅವ್ರ ವೋಟರ್ ID EPIC card ಇಟ್ಕೊಂಡು ನಿಂತ್ಕೊಂಡು ಫೋಟೋ ಕೊಟ್ರು. ನೀವು ಮಾಧ್ಯಮದವರು ಹೋಗಿದ್ರಿ.
ಓಕೆ,
ಈ ತರ rahul gandhi ಒಬ್ಬ ಸುಳ್ಳು ಬುರ್ಕ ಆಯ್ತಲ್ಲ, ಸತ್ಯವನ್ನ ಹೇಳದೆ ಸುಳ್ಳು ಹೇಳ್ಕೊಂಡು ಒಂದ್ ಕಂಪ್ಲೇಂಟ್ ಕೊಡೋದಕ್ಕೆ ಯೋಗ್ಯತೆ ಇಲ್ದ್ರೆ, ಧೈರ್ಯ ಇಲ್ದ್ರೆ, ತಾಕತ್ತಿಲ್ದ್ರೆ ಸಿಕ್ಸಿದ ಕಡೆ ಎಲ್ಲ ಸುಳ್ಳು ಹೇಳ್ಕೊಂಡ್ ಬರ್ತಾರೆ. ಈ ವಿಷಯದಲ್ಲಿ ಸುಳ್ಳು ಹೇಳಿರ್ಬೋದು, ನಾನು 48 ಅವರ್ಸ್ ಅಲ್ಲಿ ಎಕ್ಸ್ಪೋಸ್ ಆಗೇ ಆಗ್ತಾರೆ. ನೆಕ್ಸ್ಟ್ ಈಗ ನನಗೆ ಹೂಗಾರ್ ಅವ್ರ ಹತ್ರ ಒಂದು ಪ್ರಶ್ನೆ ಕೇಳೋದಿದೆ. ಹೂಗಾರ್ ಅವರು ನಮ್ಮ CSDS ಸಂಸ್ಥೆ ಬಗ್ಗೆ ಮಾತಾಡಿದ್ರು. ಆ ಸಂಸ್ಥೆ ಹೇಳ್ಬಿಟ್ಟಿದೆ ಚುನಾವಣಾ ಸರಿಯಾಗಿ ಇದಾಗ್ತಾ ಇಲ್ಲ, ಡೆಮೋಕ್ರಸಿನಲ್ಲಿ ಚುನಾವಣಾ ಸಮಸ್ಯೆ ಆಗ್ತಿದೆ ಅಂತ ಹೇಳ್ಬಿಟ್ಟು. ಇವತ್ತು ಬೆಳಗ್ಗೆ ಮಿಸ್ಟರ್ ಹೂಗಾರ್ ಅವರೇ 9:30ಗೆ CSDS ನ ಸೆಫಾಲಜಿಸ್ಟ್ ಪ್ರೊಫೆಸರ್ ಯಾರ ಡೇಟಾ ಇಟ್ಕೊಂಡು ಇದೇ ಸುಳ್ಳು ಬುರ್ಕ rahul gandhi ಪ್ರೆಸೆಂಟೇಷನ್ ಮಾಡಿದ್ರು, ಅವ್ರು ಏನಂತ ಟ್ವೀಟ್ ಮಾಡಿದ್ದಾರೆ ಗೊತ್ತಾ ಸರ್ ನಿಮ್ಗೆ ಇಲ್ಲಿ? I sincerely apologise for the tweets posted regarding Maharashtra elections. Error occurred while compiling data of 2024 Lok Sabha and 2024 Assembly. The data in row was misread by our data team. The tweet has been removed. I had no intention of disrespecting any form of misinformation. ಏನ್ ಸರ್ ಹೇಳ್ತೀರಿ ಅದಕ್ಕೆ ನೀವು? ಏನ್ ಹೇಳ್ತೀರಿ ಅದಕ್ಕೆ ನೀವು? ಇವತ್ ಬೆಳಗ್ಗೆ 9:30ನಲ್ಲಿ ಮಾಡಿರೋದು ಯಾರು ಅಂದ್ರೆ ಮಿಸ್ಟರ್ ಸಂಜಯ್ ಕುಮಾರ್, ಸೇಮ್ CSDS ನ ಟಾಪ್ ಪ್ರೊಫೆಸರ್, ಇವರ ಡೇಟಾ ಇಟ್ಕೊಂಡು rahul gandhi ಮಾಡಿದ್ದು.
ಫೈನ್, ಓಕೆ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಕೇಳಿ ಕೇಳಿ
ಒಂದು ನಿಮಿಷ
ಒಂದು ನಿಮಿಷ, ಒಂದು ನಿಮಿಷ,
ಆಯ್ತು, ನಿಮ್ ಪ್ರಶ್ನೆ
ನೋಡಿ,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಂಗೆ ಅರ್ಥ ಆಯ್ತು.
ಸೊ ಹೂಗಾರ್ ಸರ್ ಮಾತಾಡಿ.
ಸಂಜೀವ್ ಕುಮಾರ್ CSDS ನವರು ಇವತ್ತು ಆ ಟ್ವೀಟ್ ಮಾಡಿದ್ದಾರೆ, ಅದನ್ನು ನಾನು ಕೂಡ ನೋಡಿದೆ. ಸಂಜೀವ್ ಕುಮಾರ್ ಮಹಾರಾಷ್ಟ್ರದ 2 ವಿಧಾನಸಭೆ ಚುನಾವಣೆಗಳ ವಿಚಾರದೊಳಗಡೆ ಈ ಮಾತನ್ನ ಹೇಳಿದ್ದಾರೆ. ನಂಬರ್ 1, ಅವರು ಆಗಸ್ಟ್ 17ನೇ ತಾರೀಕಿಗೆ ಆ ಡಾಟಾ ಹೇಳಿದ್ರು. ಅದಾದ ನಂತರ ಆಗಸ್ಟ್ 19ನೇ ತಾರೀಕಿಗೆ ಇವತ್ತು ಅದನ್ನ ಡಿಲೀಟ್ ಮಾಡಿದ್ದಾರೆ, ಸಾರಿ ಕೇಳಿದ್ದಾರೆ.
ಓಕೆ.
ಮಹದೇವಪುರದ ಬಗ್ಗೆ rahul gandhi ಮಾತಾಡಿದ್ರು.
ಹ್ಞೂ
Rahul ಗಾಂಧಿಯ ಪ್ರೆಸ್ ಕಾನ್ಫರೆನ್ಸ್ ಒಳಗಡೆ ಅವರು ಮಾತಾಡಿದ ವಿಚಾರ ಮಹಾರಾಷ್ಟ್ರದ 2 ವಿಧಾನಸಭೆ ಕ್ಷೇತ್ರಗಳು ಏನು ಈಗ CSDS ನ ಸಂಜೀವ್ ಕುಮಾರ್ ಹೇಳ್ತಾ ಇದ್ದಾರಲ್ಲ, ಆ ವಿಚಾರದ ಬಗ್ಗೆ ಇಲ್ಲಿ ಅವರು ಮಾತಾಡಿರ್ಲಿಲ್ಲ. ಇಲ್ಲಿ ಅವರು ವಿಶೇಷವಾಗಿ ಒಂದೇ ಒಂದು ಕ್ಷೇತ್ರ ಮಹದೇವಪುರ ಕ್ಷೇತ್ರದ ಬಗ್ಗೆ ಮಾತಾಡಿದ್ರು. ಅದು ಆಗಸ್ಟ್ 7ನೇ ತಾರೀಕಿಗೆ ಆದಂತ ಒಂದು ಪ್ರೆಸ್ ಕಾನ್ಫರೆನ್ಸ್. ಅದಕ್ಕೂ ಇದಕ್ಕೂ ಏನ್ ಸಂಬಂಧ?
ಅಲ್ಲ, ಚುನಾವಣೆ ಆಗೋ ಕೆಲಸ ಮಾಡೋ ಇಡೀ ದೇಶಕ್ಕಲ್ವಾ ಸರ್?
ಏನ್ ಸಂಬಂಧ
ಹ್ಞೂ ಇಲ್ಲ, ಪ್ರಶ್ನೆ ಸ್ಪೆಸಿಫಿಕ್.
ಅಲ್ಲ, ನೀವು ನಂಗೆ ಅಲ್ಲ, ನೀವು ದಯವಿಟ್ಟು ನನಗೆ ಪ್ರಶ್ನೆ ಕೇಳಿ, ನನಗೆ ಉತ್ತರ ಹೇಳಿ. ಮಹದೇವಪುರದ ಬಗ್ಗೆ ಪ್ರೆಸ್ ಕಾನ್ಫರೆನ್ಸ್ ಅನ್ನ rahul gandhi ಮಾಡಿದ್ರು. CSDS ನವರು ಇವತ್ತು ಡಿಲೀಟ್ ಮಾಡಿ ಕ್ಷಮೆ ಕೇಳಿದಂತ ವಿಚಾರ ಅದು ಮಹಾರಾಷ್ಟ್ರದ 2 ವಿಧಾನಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ. ಅದಕ್ಕೂ ಇದಕ್ಕೂ ಏನ್ ಸಂಬಂಧ? ಇವರು ಆಗಸ್ಟ್ 7ನೇ ತಾರೀಕಿಗೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು, ಅವರು ಆಗಸ್ಟ್ 17ಕ್ಕೆ ಪೋಸ್ಟ್ ಮಾಡಿ 19ಕ್ಕೆ ಡಿಲೀಟ್ ಮಾಡಿದ್ರು. ಏನ್ ಸಂಬಂಧ ನಂಗೆ ದಯವಿಟ್ಟು ಹೇಳಿ.
ಹೇಳ ಹೇಳ.
ಹ್ಞೂ
ನಾನ್ ನಿಮ್ಮನ್ನ ಪ್ರಶ್ನೆ ಕೇಳಕ್ ಮುಂಚೆನೆ ಮಹಾದೇವಪುರದ ಫಸ್ಟ್ ಸ್ಟಾರ್ಟ್ ಮಾಡಿದ್ರೆ ಆಮೇಲೆ ನಿಮ್ಮನ್ನ ಕೇಳಿದ್ದು. ಯಾವ rahul gandhi ಮಹಾದೇವಪುರದಲ್ಲಿ ಫೇಕ್ ವೋಟರ್ಸ್ ಅಂತ ಹೇಳಿದ್ರು, ಆ ಎಂಟೈರ್ ಫ್ಯಾಮಿಲಿ ಬಂದು ಎಪಿಕ್ ಕಾರ್ಡ್ ತೋರಿಸಿದ್ರು.
ಹೌದು,
ಅಲ್ಲಿಗೆ rahul gandhi ಒಬ್ಬ ಸುಳ್ಳು ಬುರ್ಕ ಅಂತ ಪ್ರೂವ್ ಆಯ್ತು. ನೆಕ್ಸ್ಟ್ rahul gandhi ಹೇಳದಂತ ಒಂದು ಹೌಸ್ ನಂಬರ್ 35 ನಲ್ಲಿ 80 ಜನ ವೋಟರ್ಸ್ ಇದ್ದಾರೆ ಲಿಸ್ಟ್ ನಲ್ಲಿ ಅಂತ ಹೇಳಿದಾಗ, ಅದೇ ಕ್ಷೇತ್ರದ ಶಾಸಕರಾಗಿದ್ದಂತಹ ಅರವಿಂದ್ ಲಿಂಬಾವಳಿ ಅವರು ಪತ್ರಿಕಾಗೋಷ್ಠಿ ಮಾಡಿ ಆ 80 ಜನದಲ್ಲಿ ವೋಟ್ ಅಂತ ಹಾಕಿರೋರು 6 ಜನ, ಬಾಕಿ 74 ಜನ ಬಂದು ಹೋಗಿರುವಂತ migrants, house keeping workers, staff ಅವ್ರ ಅಡ್ರೆಸ್ ಪ್ರೂಫ್ಗೋಸ್ಕರ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ರು. ಅದು rahul gandhi ಗೊತ್ತಿಲ್ಲ, ವೋಟ್ ಹಾಕ್ತಾರೆ 6 ಜನ ಅಂತ ಕ್ಲಿಯರ್ ಕಟ್ ಆಗಿ ಅರವಿಂದ್ ಲಿಂಬಾವಳಿ ಅವರು ನೆಕ್ಸ್ಟ್ ಡೇನೆ ಹೇಳಿದ್ದಾರೆ.
ಓಕೆ,
ಇದು ನಿಮ್ಮ ಮಾಹಿತಿಗಾಗಿ.
ಫೈನ್.
ನೆಕ್ಸ್ಟ್ ಈಗ ಇನ್ನೊಂದು
ಓಕೆ, ಒಂದು ನಿಮಿಷ ಮೋಹನ್, ಒಂದು ನಿಮಿಷ,
ಆಯ್ತು, ಬಿಡಿ ಬಿಡಿ, ಒಂದ್ ನಿಮಿಷ,
ಹೇಳ್ತೀನಿ, ಅಲ್ಲ
ಬರ್ತೀನಿ. ವೆಯ್ಟ್
ಆಮೇಲೆ ಮಾತಾಡ.
ಇನ್ನೊಂದು ಹೇಳ್ತೀನಿ.
ಈಗ ಒಂದ್ ನಿಮಿಷ, ನನಗೂ ಸಮಯ ಕೊಡಿ.
ವೆಯ್ಟ್ ವೆಯ್ಟ್ ವೆಯ್ಟ್. ಓ, ಅದೇ ಆಗ್ಬಿಡುತ್ತೆ.
ಅಲ್ಲ
ಈಗ ಒಂದ್ ನಿಮಿಷ, ಒಂದ್
ನಾನು ಬರ್ತೀನಿ. ಸುಭಾಷ್
ಅಲ್ಲ ಮೋಹನ್ ಆಳ್ವೆ
ನಿಮಿಷ,
ಬರ್ತೀನಿ ರಘು.
ಒಂದ್ ನಿಮಿಷ,
ಅಲ್ಲ, ಹಾಗಾದ್ರೆ ನಿಮ್ಮ ಹತ್ರ
ಈಗ ಒಂದ್ ನಿಮಿಷ,
ಸುಭಾಷ್
ಮಹಾರಾಷ್ಟ್ರಕ್ಕೆ ಉತ್ತರ ಇಲ್ಲ.
ಈಗ ಒಂದ್ ನಿಮಿಷ, Maharashtra ಉತ್ತರ ಆಮೇಲೆ ಕೊಡ್ತೀನಿ.
ಒಂದು ನಿಮಿಷ, wait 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 wait.
ಬಿಜೆಪಿಯ ವಕ್ತಾರರು ಮತ್ತೆ ಬಿಜೆಪಿಯ ನಾಯಕರು rahul gandhi ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ. rahul gandhi ಅವರು ಪ್ರೆಸ್ ಮೀಟ್ ಮಾಡಿದ ನಂತರ ಹಲವಾರು ಟಿವಿ ಚಾನೆಲ್ಗಳು ಹೋಗಿ ಅಲ್ಲಿ ಚೆಕ್ ಮಾಡಿದ್ದಾವೆ. ಮಹಾದೇವಪುರದಲ್ಲಿರ್ತಕ್ಕಂಥ ಮನೆಗಳನ್ನ ಪ್ರತಿಯೊಂದು ಕ್ರಾಸ್ ವೆರಿಫೈ ಮಾಡಿದ್ದಾರೆ. ಕರ್ನಾಟಕದಲ್ಲಿರ್ತಕ್ಕಂಥ ಎಷ್ಟೋ ವೋಟರ್ಗಳು ಬೇರೆ ರಾಜ್ಯದಲ್ಲೂ ಇದ್ದಾವೆ. ಸೊ ಇವಾಗ ರಾಜ್ಯದಲ್ಲಿ ಈ ಕರ್ನಾಟಕದಲ್ಲಿ ವೋಟ್ ಹಾಕಿದ್ದಾರೆ ಎರಡ್ ಸರಿ, ಅಥವಾ ಮಹಾರಾಷ್ಟ್ರದಲ್ಲಿ ಹಾಕಿದಾರ, ಉತ್ತರ ಪ್ರದೇಶದಲ್ಲಿ ಹಾಕಿದಾರ ಅಂತ ಚೆಕ್ ಮಾಡೋದು ಹೇಗೆ? ಆ ವೋಟರು ಎಲೆಕ್ಟ್ರೋಲ್ ಇದು ಟಿಕ್ ಹಾಕೊಂಡಿದ್ದಾರೆ ಅಂದ್ರೆ ಅಂತ ಅರ್ಥ, ವೋಟ್ ಹಾಕಿದ್ದಾರೆ ಅಂತ ಅರ್ಥ.
Okay
ನೀವು ವೋಟ್ ಹಾಕಿದಾರ ಇಲ್ವಾ ಅಂತ ಪರ್ಸನಲ್ ಆಗಿ ಚೆಕ್ ಮಾಡ್ಬೇಕು ಅಂದ್ರೆ ನಿಮ್ಮಲ್ಲಿ ವಿಡಿಯೋ ಎವಿಡೆನ್ಸ್ ಕೊಡ್ಬೇಕಾಗಿತ್ತು. ಈ ಎಲೆಕ್ಷನ್ ಕಮಿಷನ್ ಯಾವ ಕಾರಣಕ್ಕೋಸ್ಕರ ವಿಡಿಯೋ ಎವಿಡೆನ್ಸ್ ಅನ್ನ ಕೇವಲ 45 ದಿನದಲ್ಲಿ ಡಿಲೀಟ್ ಮಾಡಿದ್ರಿ? ಇದರ ಮೂಲ ಅರ್ಥ ಏನು ಅಂದ್ರೆ ಎಲೆಕ್ಷನ್ ಕಮಿಷನ್ ಕಳ್ಳರ ಆಟ ಆಡ್ತಾ ಇತ್ತು ಬಿಜೆಪಿಗೆ ಅನುಕೂಲ ಮಾಡೋದಕ್ಕೋಸ್ಕರ.
okay,
ಅದಕ್ಕೋಸ್ಕರ ಏನ್ ಮಾಡಿದ್ರು, ಡಿಲೀಟ್ ಮಾಡಾಕಿದ್ದಾರೆ.
fine.
ಇದು ಮೊದಲನೇದು.
ನಾನು ಸುಭಾಷ್, ಫೈನ್, ಬಾಯ್.
ಎರಡನೇದು ಒಂದ್ ನಿಮಿಷ ಹೇಳ್ಬಿಡ್ತೇನೆ.
ಒಂದು
ಉತ್ತರ ಕೊಡ್ಲಾ?
ಎರಡನೇದು, ಈಗ ನೀವು ಹಲವು ಅರವಿಂದ್ ಲಿಂಬಾವಳಿ ಅವರು ಅಥವಾ ಬೇರೆ ಬೇರೆ ಬಗ್ಗೆ ಮಾತಾಡ್ತಿರಲ್ಲ ನೀವು.
ನಿಮಿಷ.
ಈಗ ಹಲವಾರು ಚಾನೆಲ್ಗಳು ಹೋಗಿ ಪ್ರೂವ್ ಮಾಡಿದ್ದಾವೆ. ಆ ಮನೆ ನಂಬರು ಈಗ ಒಂದು ಇದು ಇದಕ್ಕೆ ಏನಕ್ಕೆ ಏನ್ ಹೇಳಿ ಡಾಕ್ಯುಮೆಂಟೇಶನ್ಸ್ಗೆ ನೀವು SSR ಮಾಡೇ ಮಾಡ್ತೀರಿ, SSR ಮಾಡೇ ಮಾಡ್ತೀರಿ.
ಹ್ಞೂ
SIR ಬೇರೆ.
ಹ್ಞೂ SSR ಬಗ್ಗೆ.
ಪ್ರತಿ ವರ್ಷ SSR ಮಾಡೇ ಮಾಡ್ತೀರಿ.
ಹ್ಮ್ ಹ್ಮ್
ಎಲೆಕ್ಷನ್ ಪಾರ್ಲಿಮೆಂಟ್ ಮೊದಲು ಮಾಡಿದಿರಿ, ಈ ಸರಿನೂ ಮಾಡಿದಿರಿ.
ಹ್ಮ್
ನೀವು ಅಷ್ಟು ಜನ 80 ಜನನ ಯಾಕೆ ಡಿಲೀಟ್ ಮಾಡ್ತೀರಿ ಇಟ್ಕೊಂಡಿದ್ದೀರಿ ಎಲೆಕ್ಷನ್ ಕಮಿಷನ್ ಅವರು?
ಹ್ಮ್
ಯಾಕೆ ಡಿಲೀಟ್ ಮಾಡಿಲ್ಲ ನೀವು? ನೀವು ಅಂದ್ರೆ ನೀವು ಹೋಗಿಲ್ಲ ಅಂತ ಅರ್ಥ. ಎಲೆಕ್ಷನ್ ಕಮಿಷನ್ ಕರ್ಮಕಾಂಡ, ಎಲೆಕ್ಷನ್ ಕಮಿಷನ್
ಫೈನ್ ಫೈನ್. ಒಂದು
ಕೊಡ್ಲಾ?
ಬಿಜೆಪಿಯ ಏಜೆಂಟ್ ಆಗಿದೆ.
ನಿಮಿಷ ನಿಮಿಷ ನಿಮಿಷ, ಬರ್ತೀನಿ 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 ಬರ್ತೀನಿ. ಸುಭಾಷ್ ಸರ್, ಸುಭಾಷ್ ಸರ್, ಸುಭಾಷ್ ಸರ್, ಒಂದು ನಿಮಿಷ ನಿಮಿಷ ಒಂದು ನಿಮಿಷ.
ಅದಕ್ಕೋಸ್ಕರ ಏನ್ ಮಾಡ್ತಾ ಇದ್ದಾರೆ ಅವರು? ಎಲೆಕ್ಷನ್ ಕಮಿಷನ್ ಅನ್ನ ಬಿಜೆಪಿ ಅವರು ಡಿಫೆಂಡ್ ಮಾಡ್ಕೋತಾ ಇದ್ದಾರೆ.
ಡಿಸ್ಟರ್ಬೆನ್ಸ್ ಬೇಡ, ಫೈನ್ ಫೈನ್, ಡಿಸ್ಟರ್ಬೆನ್ಸ್ ಬೇಡ.
ಕಳ್ಳರ ಗುಂಪು ಅದು.
ಸುಭಾಷ್ ಶುಗರ್ ಸರ್ ದೂರದಲ್ಲಿದ್ದಾರೆ, ನಾನು ಅವ್ರು ಕೇಳಿಬಿಡ್ತೀನಿ. ಸುಭಾಷ್ ಶುಗರ್ ಸರ್, ಇಲ್ಲೇನು ಪ್ರಶ್ನೆ ಬರ್ತಿದೆ ಅಂತ ಹೇಳಿದ್ರೆ, ಮಹದೇವಪುರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ rahul gandhi ಪ್ರಶ್ನೆ ಕೇಳಿದಾಗ ಸೋಷಿಯಲ್ ಮೀಡಿಯಾದಲ್ಲಿ ಏನು ಪೋಸ್ಟ್ ಆಯಿತು, ಯಾರು ಬಂದು ನಾವು ಇಲ್ಲಿ ವೋಟರ್ಸ್ ಇದ್ದೀವಿ ಅಂತ ನಾವು ಹೇಳಿದ್ರು, ಈ ಉತ್ತರ ಹೇಗೆ ಕನ್ಸಿಡರ್ ಮಾಡಬೇಕು ನಾವು? ಭಾಗ 1. ಭಾಗ 2, ಅದೇ ಭಾಗದ ಶಾಸಕಿಯೊಬ್ಬರ ಪತಿ ಮಾಜಿ ಶಾಸಕ ಅವ್ರು ಬಂದು ಅದಕ್ಕೆ ಉತ್ತರ ಕೊಟ್ಟಾಗ ಆ ಉತ್ತರ ಫುಲ್ಲು ಅಥೆಂಟಿಕೇಟೆಡ್ ಆನ್ಸರ್ ಅಂತ ಹೇಳಿ ಯಾರು ಕನ್ಸಿಡರ್ ಮಾಡಬೇಕು? ಭಾಗ 2. ಭಾಗ 3, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಥಾರಿಟಿ ಯಾರ್ದು? Election commission authority. Rahul gandhi ಗೆ ಮಹದೇವಪುರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಸುಮಾರು 1,00,009 ವೋಟರ್ಸು, 1,09,000 ವೋಟರ್ಸ್ ಬಗ್ಗೆ ಅನುಮಾನ ಇದೆ ಅಂತ ಬಂದಾಗ ಅಷ್ಟಕ್ಕೂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲಿಯೂ ಅನುಮಾನಕ್ಕೆಡೆಯಿಲ್ಲದ ರೀತಿಯಲ್ಲಿ ಆ ವಿಷಯ ಬಗೆಹರಿಸಬೇಕಾದದ್ದು ಇದೇ ಎಲೆಕ್ಷನ್ ಕಮಿಷನ್ ಕೆಲಸ. anurag thakur ವಿಚಾರದ ಇದೇ ಮಾತಾಡ್ತೀನಿ ನಾನು. ಇದೇ ವಯನಾಡಲ್ಲಿ ಅಪರಾತಪರ ಆಗಿದ್ದರೆ, ಇದೇ ಕನೌಜಲ್ಲಾಗಿದ್ದರೆ, ಇದೇ ರಾಯ್ಬರೇಲಿಲಾಗಿದ್ದರೆ ಎಲೆಕ್ಷನ್ ಕಮಿಷನ್ ಆನ್ಸರ್ ಮಾಡ್ಬೇಕು ಅದಕ್ಕೆ. ಈಗ rahul gandhi ನಿಂತ್ಕೊಂಡು ಇಲ್ಲಪ್ಪ ರಾಯ್ಬರೇಲಿ ಹಿಂಗಾಯಿತು, ವಯನಾಡಲ್ಲಿ ಹಂಗಾಯಿತು ಅಂದರೆ ಒಪ್ಪಿಡ್ತಾರ ಉತ್ತರ? ಇವರು ಬಿಜೆಪಿ ತೊಗೊಂಬಿಡ್ತಾರೆ ಆನ್ಸರ್ನ. ಓ rahul gandhi ಪರ್ಫೆಕ್ಟ್, rahul gandhi ಸರಿಯಾಗಿ ಹೇಳ್ಬಿಟ್ಟು ತೊಗೊಂಬಿಡ್ತಾರ ಇವರು? ಎಲೆಕ್ಷನ್ ಕಮಿಷನ್ನೇ ಹೇಳ್ಬೇಕು ತಾನೆ, ವಿತ್ ಪ್ರೂಫ್ ಹೇಳ್ಬೇಕು ತಾನೆ. ಇದ್ಯಾಕೆ ನಡೀತಾ ಇಲ್ಲ ನಮ್ಮಲ್ಲಿ ಅಂತ.
ರಮಾಕಾಂತ್, ಒಟ್ಟಾರೆ ಈ ವಿಚಾರದೊಳಗಡೆ ಈ ಕಾಂಗ್ರೆಸ್ ಬಿಜೆಪಿ ಜಗಳದ ಬಗ್ಗೆ ನಮಗೆ ಬಹಳ ಏನೂ ಆಸಕ್ತಿ ಇಲ್ಲ.
ಹ್ಮ್
ಈ ಬಿಜೆಪಿ ಅವರು ಸುಳ್ಳು ಬುರುಕ ಅನ್ಲಿ rahul gandhi ಗೆ, ಪಪ್ಪು ಅನ್ಲಿ, ಅವರು ಇವ್ರಿಗೆ ಫೇಕು ಅನ್ಲಿ, ಅದು ಅವ್ರು ಏನ್ ಬೇಕಾದ್ರೂ ಹೊಡೆದಾಡ್ಕೊಂಡು ಹೋಗ್ಲಿ, ಅದು ನಮಗೆ ಇಂಟ್ರೆಸ್ಟ್ ಇಲ್ಲ.
ಹ್ಮ್ ಓಕೆ
ನಮಗೆ ಇಂಟ್ರೆಸ್ಟ್ ಇರುವಂತ ವಿಚಾರ ಏನು ಅಂತಂದ್ರೆ, ಇಲೆಕ್ಷನ್ ಕಮಿಷನ್ ನಡವಳಿಕೆ ಸಂಶಯಾಸ್ಪದವಾಗಿದೆ.
ಓಕೆ
ಅದರೊಳಗಡೆ ಯಾವ ಡೌಟು ಈಗ ಯಾರಿಗೂ ಉಳಿದಿಲ್ಲ.
ಹ್ಮ್
ಸಂಶಯಾಸ್ಪದವಾಗಿ ಅವರ ನಡವಳಿಕೆ ಇದ್ದಾಗ ಅನುಮಾನಕ್ಕೆ ಎಡೆ ಇಲ್ಲದಂತೆ ನೀವು ಹೇಳಿದ ಹಾಗೆ ಝೀರೋ ಎರರ್ ಬಿಸ್ನೆಸ್ ಅಂತ ನಾನು ಹೇಳಿದ ಹಾಗೆ ಎಲ್ಲರಿಗೂ ಕೂಡ ಒಪ್ಪುವ ರೀತಿ ಒಳಗಡೆ ಅವರು ಉತ್ತರವನ್ನ ಕೊಡಬೇಕಾಗಿತ್ತು.
ಹ್ಮ್ ಹ್ಮ್
ಅರವಿಂದ್ ಲಿಂಬಾವಳಿ ಅವರು ಉತ್ತರ ಕೊಟ್ಟರು, ಇನ್ನೊಬ್ರು ಯಾರೋ ಅವರು ಬಿಜೆಪಿ ವಕ್ತಾರ ಮಾತಾಡಿದ್ರು, ಅವ್ರಿಗೆ ಸಂಬಂಧ ಇರಲಾರ್ದಂತ ವಿಚಾರ ಅದು.
ಹ್ಮ್ ಹ್ಮ್
ಇನ್ನೊಂದು anurag Thakur election commission ಮೇಲೆ ಏನು ಆರೋಪ ಮಾಡಿಲ್ಲ ಅಂತ ಆರಂಭದೊಳಗಡೆ ನಮ್ಮ ಬಿಜೆಪಿ ವಕ್ತಾರ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಇಲೆಕ್ಷನ್ ಕಮಿಷನ್ ಮೇಲೆ ಆರೋಪ ಮಾಡಿಲ್ಲ ಅಂತಂದ್ರೆ ಏನು, ಅವರು 5 ಲೋಕಸಭಾ ಕ್ಷೇತ್ರ, ಒಂದು ವಿಧಾನಸಭಾ ಕ್ಷೇತ್ರದೊಳಗಡೆ ವೋಟರ್ ಲಿಸ್ಟ್ ನಲ್ಲಿ ಫೇಕ್ ವೋಟರ್ಸ್ ಬಂದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದು ಯಾರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅವರು?
ಓಕೆ.
ಅವ್ರ ಆರೋಪ ಇಲ್ಲ ಅಂದ್ರೆ ಎಲೆಕ್ಷನ್ ಕಮಿಷನ್ ವಾಗಿ ನೇರವಾಗಿ ಅವ್ರಿಗೆ ಆರೋಪ ಮಾಡ್ತೀನಿ ಅಂತ ಹೇಳಿ ಮಾಡ್ಬೇಕಾ? ಎಲೆಕ್ಷನ್ ಕಮಿಷನ್ ಡ್ಯೂಟಿ ಅದು, ಜವಾಬ್ದಾರಿ. ಅವ್ರು ಅದನ್ನ ಸರಿಯಾಗಿ ಮಾಡಿಲ್ಲ ಅಂತಂದ್ರೆ ಅದನ್ನ ಅವರು ಸಾಕ್ಷಿ ಸಮೇತ ಹೇಳ್ತಾ ಇದ್ದಾರೆ anurag thakur ಅಂತಂದ್ರೆ ಅದು ಎಲೆಕ್ಷನ್ ಕಮಿಷನ್ ಮೇಲಿನ ಆರೋಪನೆ, ಅದಕ್ಕೆ ಅವರು ಉತ್ತರವನ್ನ ಕೊಡಬೇಕು.
ಹ್ಮ್ ಹ್ಮ್
ಆದ್ರೆ ಈ ಎಲ್ಲ ವಿಚಾರಗಳಲ್ಲೂ ಕೂಡ ಇಲೆಕ್ಷನ್ ಕಮಿಷನ್ ಸಂಶಯಾಸ್ಪದವಾಗಿ ನಡ್ಕೊಳ್ತಾ ಇದೆ.
ಈ ಓತು ಅಫಿಡವಿಟು ಅಂತ ಹೇಳ್ತಾರಲ್ಲ ಸರ್, ಇದು ಯಾವುದೇ ವ್ಯಕ್ತಿಯೊಬ್ಬನಿಗೆ ಹೆದರ್ಸೋ ಕೆಲಸನ ಅದು?
ಇದು ಇನ್ the affidavit ಹೇಳ್ತೀನಿ, ಅಲ್ಲ, ಒಂದ್ ನಿಮಿಷ, ನಾನು ಅಫಿಡವಿಟ್ ಬಗ್ಗೆ ಹೇಳ್ತೇನೆ ಕೇಳಿಲ್ಲಿ.
ಹೆದರ್ಸೋ ಕೆಲಸನ ಅದು ಅಂತ.
ಅಫಿಡವಿಟ್ ಬಗ್ಗೆ Rahul Gandhi ಗೆ ಅಫಿಡವಿಟ್ ಅನ್ನು ಕೇಳಿದ್ರು.
ಹ್ಮ್ ಓಕೆ.
23B ಒಳಗಡೆ ಆ ರೀತಿ ಕೇಳಲಿಕ್ಕೆ ಬರುವುದಿಲ್ಲ. 23B ಯಾವಾಗ ಅಪ್ಲೈ ಆಗತ್ತೆ ಅಂತಂದ್ರೆ, ಡ್ರಾಫ್ಟ್ ವೋಟರ್ ಲಿಸ್ಟ್ ಅನ್ನ ಮಾಡಿರ್ತಾರಲ್ಲ, ಪಬ್ಲಿಷ್ ಮಾಡಿರ್ತಾರಲ್ಲ, ಅವಾಗ ಅದು 30 ದಿನದೊಳಗಡೆ 23B ಒಳಗಡೆ ಕೇಳಬೇಕು ಅಂತ ಬಹಳಷ್ಟು ಜನ ಸಂವಿಧಾನ ತಜ್ಞರು ಹೇಳ್ಬಿಟ್ಟಿದ್ದಾರೆ.
ಓಕೆ.
ಈಗ OP Rawat ಹೇಳಿದ್ರು, ನೀವು ಅದನ್ನ ಮೆನ್ಷನ್ ಮಾಡಿದ್ರಿ.
ಹ್ಮ್
ಇನ್ನೊಬ್ರು PDT Acharya, constitutional expert ಅವರು ಕೂಡ ಆ ವಿಚಾರವನ್ನು ಹೇಳಿದ್ರು. ಈಗ ಜಗತ್ತೆಲ್ಲ ಅದನ್ನ ಮಾತಾಡ್ತಾ ಇದೆ. ಆದ್ರೆ ಇನ್ನೂ ಕೂಡ ಅಫಿಡವಿಟ್ ಕೊಡ್ತಾ ಇಲ್ಲ, ಅಫಿಡವಿಟ್ ಕೊಡ್ತಾ ಇಲ್ಲ ಅಂತ ಕಾಂಗ್ರೆಸ್ನವರು, ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಜೊತೆಗೆ ಅಖಿಲೇಶ್ ಯಾದವ್ ನಾವು 18,000 ಅಫಿಡವಿಟ್ ಅನ್ನ ಕೊಟ್ಟಿದ್ವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
18,000 ಅಫಿಡವಿಟ್ ಅನ್ನ ನಾವು ಕೊಟ್ಟಿದ್ವಿ ಚುನಾವಣಾ ಆಯೋಗಕ್ಕೆ, ಒಬ್ಬರ ಮೇಲೆ ಆದ್ರೂ ಏನಾದ್ರೂ ನೀವು ಕ್ರಮ ಕೈಗೊಂಡ್ರಾ ಅಂತ ಕೇಳ್ತಾ ಇದ್ದಾರೆ.
ಹ್ಮ್
ಅಫಿಡವಿಟ್ ಬೇಕು ಅನ್ನೋದಾದ್ರೆ ಅಫಿಡವಿಟ್ ಅವಾಗ್ಲೇ within 30 days draft voter list ಬಂದಾಗ ಎಲೆಕ್ಷನ್ ಕಮಿಷನ್ಗೆ
S, ಕೊಟ್ಟಿದ್ದಾರೆ.
ಹ್ಮ್ ಓಕೆ.
ಕೊಟ್ಟದ್ದಂತ ಇನ್ನೂ ತನಕ ಅದ್ರ ಮೇಲೆ ಯಾರ ಮೇಲೂ ಆಕ್ಷನ್ ಆಗಿಲ್ಲ. ಮತ್ತೆ ಏನ್ ಒಂದು ಉತ್ತರ ಕೂಡ ತಾಳೆ ಆಗ್ತಾ ಇಲ್ಲ.
ಹ್ಮ್.